ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕ್, ಓಪನ್ ಆಗಿ ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ, ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ನನ್ ಅಂತ ಹೇಳ್ತಾರೆ.
ಅದು ಮಟನ್ ಕುರಿದು ಆಡೋದಂತ ಪ್ರೂವ್ ಮಾಡ್ಬಿಡ್ಲಿ, ನಾನು ಇಲ್ಲ ಕತ್ಕೊಯ್ಕೊಂಡ್ಬಿಡ್ತೀವಿ.
ಎಷ್ಟು ಗಲೀಜು ಇಲ್ಲಿ ಎಲ್ಲರೂ ನೋಡಿದ್ರೆ, ಎಲ್ಲರೂ ನೋಡಿದಿರಲ್ವಾ? ಅದು ಎಷ್ಟು ಗಲೀಜಾಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕರ್ನಾಟಕದಲ್ಲಿ ಇಲ್ವೇನ್ರಿ ಕುರಿ? ಕರ್ನಾಟಕದಲ್ಲಿರೋ ಹೋಟೆಲ್ಗಳಿಗೆ ಇಲ್ಲಿ ಬೆಳೆ ಇಲ್ಲಿ ಕುರಿ ಸಾಕಣೆ ಮಾಡೋದು ಸಾಕಾಗಲ್ವಾ?
ಪ್ರತಿಯೊಬ್ಬ ಆಟೋ ಡ್ರೈವರ್ ಅಲ್ಲಿ ದುಡ್ಡು ಕಂಡೆ ತಿನ್ನೋದು.
ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ ಅಂತ ನಮಗೆ ಅನುಮಾನ ಇದೆ, ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ.
ಅವ್ರ ಹೆಂಡತಿ ಮಕ್ಳಿಗೆ ಒಂದಿನ ರಥ ಹಾಕ್ದಾಗ
ಸ್ನೇಹಿತರೆ, ಇಲ್ಲಿ ಕಾಣ್ತಿರುವಂತದ್ದು ಎಲ್ಲ ರಾಜಸ್ಥಾನದಿಂದ ತರಿಸಲಾಗಿರೋ ನಾಯಿ ಮಾಂಸ. ಈ ನಾಯಿ ಮಾಂಸನ ಮಟನ್ ಅಂತ ಹೇಳ್ಬಿಟ್ಟು ಪ್ರತಿ ಹೋಟೆಲ್ಗೂ ಸಪ್ಲೈ ಮಾಡ್ತಾ ಇದ್ದಾರೆ. ರೈಲ್ವೆ ಸ್ಟೇಷನ್ ಹತ್ರ ಇದೆ, ಇಲ್ಲಿಗಲ್ ಆಗಿ ತರಿಸ್ತಿರುವಂತದ್ದು. ನಿಮ್ಗೆ ಕಾಣ್ತಿರ್ಬೋದು ನಿಮ್ಗೆ.
ಸ್ನೇಹಿತರೆ ನಮಸ್ತೆ. ಇಲ್ಲಿ ಇಲ್ಲಿಗಲ್ ಆಗಿ ಅಬ್ದುಲ್ ರಜಾಕ್ ಇಲ್ಲಿದ್ದಾರೆ ನೋಡಿ, ಅಬ್ದುಲ್ ರಜಾಕ್. ಆ ಅಬ್ದುಲ್ ರಜಾಕ್ರು ಕಾಂಗ್ರೆಸ್ ಸರ್ಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ರಾಜಸ್ಥಾನದಿಂದ ಕರ್ನಾಟಕಕ್ಕೆ ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಇಲ್ಲಿಗಲ್ ಆಗಿ ಮಾಂಸವನ್ನು ತರಿಸ್ತಿದ್ದಾರೆ. ಕರ್ನಾಟಕದಲ್ಲಿ ಮಾಂಸ ಇಲ್ವಾ? ಇಷ್ಟು ಮಾಂಸ ನೋಡ್ಬೋದು, ನಿಮಗೆ ಅಲ್ಲೊಂದು ಮಾಂಸ ಇದೆ, ನಿಮಗೆ ತೋರಿಸ್ತೀನಿ. ಅದೆಷ್ಟು ಗಲೀಜು ಇಲ್ಲಿ ಎಲ್ಲರೂ ನೋಡಿದ್ರೆ, ಎಲ್ಲರೂ ನೋಡಿದಿರಲ್ವಾ? ಅದು ಎಷ್ಟು ಗಲೀಜಾಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಲಾಟರ್ ಆಗಿದ ಹದಿನಾರು ಗಂಟೆ ಒಳಗಡೆ, ಕಟ್ ಮಾಡಿದ ಹದಿನಾರು ಗಂಟೆ ಒಳಗೆ ಅದನ್ನ ಕನ್ಸ್ಯೂಮ್ ಮಾಡಬೇಕು. ಆದ್ರೆ ಇದು ರಾಜಸ್ಥಾನದಿಂದ ಬರ್ತಾ ಇದೆ. ರಾಜಸ್ಥಾನದಲ್ಲಿ ಯಾವ್ದು ಎಲ್ಲಿ ಸ್ಲಾಟರ್ ಆಯ್ತು ಅಂತ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಪಬ್ಲಿಕ್ ಎಲ್ಲರೂ ಸೇರಿದೀವಿ. ನಾವು ಕೇಳ್ತಾ ಇರೋದು ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಆಗ್ಲಿ, ಮಾಂಸ ಯಾವುದು ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ, ಬಂದು ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕ್, ಓಪನ್ ಆಗಿ ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ, ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ನನ್ ಅಂತ ಹೇಳ್ತಾನೆ. ಇದು ಈ ವ್ಯಕ್ತಿ ಮಾತಾಡೋದಾ?
ಪಬ್ಲಿಕ್ ಬರ್ಬೇಡ, ನೀನ್ ನಿನ್ ಕೆಲಸ ಎಷ್ಟಿದೆ
ಕೇಳಿ ಏನಂದ್ರು ಇಲ್ಲಿ, ಕೇಳಿ ಕೇಳಿ ಇಲ್ಲಿ ಏನಂದ್ರು ಸರ್ ಪಬ್ಲಿಕ್?
ನಿನ್ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ನೀನ್ ದುಡ್ಕೊಂಡ್ ತಿನ್ನೋ, ನಾನು ಏನ್ ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಹೇಳ್ತಾರೆ.
ಹೇಳಿ ಸರ್, ಹೇಳಿ.
ಪಬ್ಲಿಕ್ ನೀನೇನ್ ಪಬ್ಲಿಕ್, ನೀನ್ ಪಬ್ಲಿಕ್ ಪರವಾಗಿ ನಿಲ್ಬೇಡ, ನಾನ್ ಮಾಡ್ದಾರ ಬಿಸ್ನೆಸ್ ನನ್ ಕೆಲಸ ಅಂತ ಹೇಳ್ತಾರೆ.
ಈಗ ಈಗ ಇದ ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ ಅಂತ ನಮಗೆ ಅನುಮಾನ ಇದೆ, ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ.
ಪ್ರತಿಯೊಬ್ಬ ಆಟೋ ಡ್ರೈವರ್ ಅಲ್ಲಿ ದುಡ್ಡು ಕಂಡೆ ತಿನ್ನೋದು. ಅವ್ರ ಹೆಂಡತಿ ಮಕ್ಳಿಗೆ ಒಂದಿನ ರಥ ಹಾಕ್ದಾಗ ಹೋಟ್ಲ್ ಕರ್ಕೊಂಡು ಹೋದಾಗ ಎಂಪೈರ್ ಹೋಟ್ಲಿಗೆ ಅಂತ ಹೋಯ್ತಾರೆ.
B B M P commissioner.
ಅಲ್ಲಿ ಯಾವ ಮಟನ್ ಕೊಡ್ತಾರೆ ಅಂತ ಯಾವನೋ ಗೊತ್ತು.
ಹಾ, ಈಗ ನೀವು ಮಟನ್ ನೋಡಿದ್ರಲ್ವಾ, ಹೇಗಿತ್ತದು?
ಅದು ಮಟನ್ ಕುರಿದು ಆಡೋದಂತ ಪ್ರೂವ್ ಮಾಡ್ಬಿಡ್ಲಿ, ನಾನು ಇಲ್ಲ ಕತ್ಕೊಯ್ಕೊಂಡ್ಬಿಡ್ತೀವಿ.
ಬನ್ರಿ ಕೇಳಿ, ಹೇಳ್ರಿ ಹೇಳಿ ಕೇಳಿ ಅಲ್ಲಿ
ಅವ್ರ ಮಟನ್ ಆಡೊಂದು ಕುರಿದು ಅಂತ ಹೇಳ್ಬಿಡ್ಲಿ, ಇಲ್ಲ ಕತ್ಕೊಯ್ಕೊಂಡು ಪ್ರಾಣ ಕೊಡ್ತಾರೆ. ಏನ್ತ್ರ ಮಟನ್ ಇಲ್ಲಿ ಬರ್ತಾ ಇರೋದು?
ನೋಡಿ. ಈ ಮಾಂಸ ಇದೆಯಲ್ಲ ನಿಮಗೆ,
ಇಷ್ಟುದ್ದ ಬರುತ್ತ ಬಾಲ ಯಾವ್ದಾದ್ರು ಕುರಿದು?
ಈ ಇದನ್ನ ನಾನು ಕೇಳ್ತಿರೋದು ಏನಂತಂದ್ರೆ, ಈ ಇಲ್ಲಿಗಲ್ಲಿ ಸ್ಮಗ್ಲಿಂಗ್ ಟ್ರೈನ್ ನಲ್ಲಿ ಬರ್ತಾ ಇದೆ. ಇಲ್ಲಿ B B M P commissioner ಇದು ನೋಡೋದಿಲ್ವಾ?
ಹಾ,
ಇಲ್ಲಿ ರೋಡಲ್ಲಿ ಹಾಕೊಂಡಿದ್ದಾರೆ, ಎಲ್ಲ ಇದ್ ಮಾಡ್ತಿದ್ದಾರೆ, ಇದನ್ನ ಯಾರು ನೋಡೋರಿಲ್ವಾ?
ಒಂದು ಮಟನ್ ತರ್ಬೇಕಂದ್ರೆ ಒಂದು ಡೀಪ್ ಹಿಡಿದು ಒಂದು
B B M P commissioner ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು, ಬೆಂಗಳೂರು ಕಮಿಷನರ್ ಅಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, it's illegal business. ದಯವಿಟ್ಟು ಇದನ್ನ ನೀವು ಕೂಡಲೇ ಅದನ್ನ ಟೇಕ್ ಓವರ್ ಮಾಡಬೇಕು, ಮತ್ತೆ ಅದು ಕ್ವಾಲಿಟಿ ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅನ್ನೋದು.
ಅಣ್ಣ, ಒಂದು ಮಟನ್ ಕುಯ್ದ್ರೆ ಎಷ್ಟು ಅವರ್ ಇರುತ್ತೆ? ಜೈಪುರದಿಂದ ಇಲ್ಲಿಗೆ ಬರಕ್ಕೆ ಎಷ್ಟು ದಿನ ಬೇಕಾಗಿದೆ? ಇವ್ರು ಮಟನ್ ಯಾವ ತರ ಸೇಫ್ಟಿಲಿ ತಂದಿದ್ದಾರೆ? ಇದು ಏನ್ರ ಮಟನ್ ತಿನ್ನಕ್ಕೆ ಕ್ವಾಲಿಟಿ ಇದೆಯಾ ಇಲ್ವಾ, ಇದು ಯೋಗ್ಯವಾ ಅಂತ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿಸಿ ಆಮೇಲೆ ಒಬ್ರು
ಸರ್, ಫುಡ್ ಇದು ನಾಯಿ ಮಾಂಸನ ಮೇಕೆ ಮಾಂಸನ ಫಸ್ಟ್ ಪ್ರೂಫ್ ಆಗಲಿ, ಮಿಕ್ಕಿದ ಆಮೇಲೆ ಮಾತಾಡೋಣ.
ಹಾ
ಎಲ್ಲ ಪಬ್ಲಿಕ್ ಸೇರಿದ್ದಾರೆ. ಇಷ್ಟು ಜನ ಬಂದ್ರು ಇಲ್ಲಿ ಪ- ಅಬ್ದುಲ್ ರಜಾಕ್ ಅವ್ರು ಒಬ್ಬರೇ ನಿಂತ್ಕೊಂಡು ಅಡ್ಡ ನಿಂತ್ಕೊಂಡ್ಬಿಟ್ಟವ್ರೆ, ಇದನ್ನ ಓಪನ್ ಮಾಡಕ್ ಬಿಡಲ್ಲ ಅಂತ. ಒಳಗಡೆ ನೋಡಿದ್ರೆ ಆ ಮಟನ್ ಏನಿದೆ, ಆ ಮೀಟ್ ಏನಿದೆ, ಅದಕ್ಕೆ ಇಷ್ಟುದ್ದ ಬಾಲ ಇದೆ. ಯಾವ ಕುರಿಗಪ್ಪ ಇಷ್ಟುದ್ದ ಬಾಲ ಇರ್ತದೆ? ಅದು ರಾಜಸ್ಥಾನದಿಂದ ಯಾಕೆ ಬರ್ಬೇಕು? ಯಾಕೆ ಕರ್ನಾಟಕದಲ್ಲಿ ಇರ್ಲಿಲ್ವಾ? ಕರ್ನಾಟಕದಲ್ಲಿ ಇಲ್ವೇನ್ರಿ ಕುರಿ? ಕರ್ನಾಟಕದಲ್ಲಿರೋ ಹೋಟೆಲ್ಗಳಿಗೆ ಇಲ್ಲಿ ಬೆಳೆ ಇಲ್ಲಿ ಕುರಿ ಸಾಕಣೆ ಮಾಡೋದ್ ಸಾಕಾಗಲ್ವಾ? ಯಾಕೆ ರಾಜಸ್ಥಾನದಿಂದ ತರಿಸ್ತಿದ್ದೀರಾ? ಇಷ್ಟು ದಿನದಿಂದ ತರಿಸ್ತಾ ಇದ್ದೀರಾ? ರಜಾಕ್ ಅವರು ಮರ್ಯಾದೆ ಇಲ್ಲದೆ ಮಾತಾಡ್ತಾರೆ, ಮೀಡಿಯಾಗೂ ಮಾತಾಡ್ತಾರೆ, ಪಬ್ಲಿಕ್ಕಿಗೂ ಮಾತಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ ಪಬ್ಲಿಕ್ ಅನ್ನ. ಏನ್ ಅನ್ಕೊಂಡ್ಬಿಟ್ಟಾರ ಅವರು?